Hello guys, welcome back to my YouTube channel. ಆಹಾ, ಈ ಥರ ಹೇಳಿ ಎಷ್ಟು ತಿಂಗಳುಗಳೇ ಆಗೋಗಿತ್ತು. ತುಂಬಾ ಖುಷಿ ಆಗ್ತಿದೆ ಈ ಥರ ಒಂದು ಬಿಗ್ ವಿಡಿಯೋ, ವೆಯ್ಟೇಜ್ ಇರೋ ವಿಡಿಯೋ ಜೊತೆಗೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಿದ್ದೀನಿ. And I am back. ಇವತ್ತು ನೀವು ನೋಡ್ತಿರೋ ವಿಡಿಯೋ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೂರನೇ ದಿನದ ಸುದ್ದಿ. ಎಸ್, ಆ್ಯಕ್ಚುಲಿ ನಾವು ವಿಸಿಟ್ ಮಾಡಿದ್ದು ಥರ್ಡ್ ಡೇ, ಇನ್ನೇನು ಎಂಡಿಂಗಲ್ಲಿ ಇತ್ತು. ಸೊ ಫೈನಲಿ ಡಿಸೈಡ್ ಮಾಡಿ ನಾವು ಹೋಗಬೇಕು ಅಂತ ಹೊರಟ್ವಿ. ಸೊ ಎಲ್ಲಿ ನೋಡಿದ್ರು ಜನ ಜನ ಜನ, ಸಿಕ್ಕಾಬಟ್ಟೆ ಜನ ಇತ್ತು. ಅಷ್ಟು ದೊಡ್ಡ ಎಕರೆಯಲ್ಲಿ ಮಾಡಿದರೂ ಕೂಡ ಅದು ಸಾಕಾಗ್ತಿರ್ಲಿಲ್ಲ, ಅಷ್ಟು ಜನ ಇತ್ತು. ತುಂಬ ಜನ ಬಂದಿದ್ದರು, ಖುಷಿ ಆಯಿತು. 7 ಲಕ್ಷಕ್ಕೂ ಹೆಚ್ಚು ಜನ ನಮ್ಮ ಅಕ್ಷರ ಜಾತ್ರೆಗೆ ಬಂದಿದ್ದು. ಆ್ಯಕ್ಚುಲಿ ಕನ್ನಡವನ್ನು ಇನ್ನೂ ತುಂಬ ಚೆನ್ನಾಗಿ ಬೆಳೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದರು. ಸೊ ಅದು ತುಂಬ ಚೆನ್ನಾಗಿ ಯಶಸ್ವಿ ಆಗಿದೆ ಅನ್ನೋದು ನಮಗೂ ಕೂಡ ಗೊತ್ತಿದೆ. ಆ್ಯಂಡ್ ಇದು 30 ವರ್ಷಗಳ ನಂತರ ನಮ್ಮ ಸಕ್ಕರೆ ನಾಡು ಮಂಡ್ಯದಲ್ಲಿ ಮಾಡಿದ್ದಾರೆ. ಅದಕ್ಕಿಂತ ಹೆಮ್ಮೆ ನಮಗೆ ಬೇರೊಂದಿಲ್ಲ. ಯಾಕಂದರೆ ಮಂಡ್ಯದಲ್ಲಿ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜನರಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಹೋಗಿ ನಾವು ಈ ಸಾಹಿತ್ಯ ಸಮ್ಮೇಳನ ಅಟೆಂಡ್ ಮಾಡಿದ್ದು ತುಂಬಾ ಖುಷಿ ಆಯಿತು. ನಾವಿಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಈವ್ನಿಂಗ್ ಆಗಿತ್ತು. ಸೊ ಆಲ್ರೆಡಿ ವಾಟರ್ ಫೌಂಟೇನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ಇಲ್ಲೇನೋ ಒಂದು ಎಕ್ಸಿಬಿಷನ್ ಥರ ಇಟ್ಟಿದ್ದಾರೆ, ಶೂ, ಕೋಟ್, ಬ್ಯಾಗ್, ಸ್ಲಿಪ್ಪರ್ಸ್ ಅಂತ ಏನೇನೋ ಮಾಡಿದ್ದಾರೆ. ಇದು ಥರ್ಮಕೋಲಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಾವು ವಿಸಿಟ್ ಮಾಡಿದಾಗ ಕುಮಾರಸ್ವಾಮಿ ಅವರು ಆಲ್ರೆಡಿ ಭಾಷಣ ಎಲ್ಲ ಶುರು ಮಾಡಿದರು. ಸೊ ನಮ್ಮ 3 ದಿನದ ಈ ಸಾಹಿತ್ಯ ಸಮ್ಮೇಳನಕ್ಕೆ ವಿದೇಶದಿಂದ 18 ದೇಶಗಳ ಕನ್ನಡ ಪ್ರತಿನಿಧಿಗಳು ಭಾಗಿಯಾಗಿದ್ದರು. So like Bahrain, America, Qatar, England, UAE ಈ ಥರ 18 ದೇಶಗಳಿಂದ ಕೂಡ ಅವರು ಕೂಡ ಬಂದು ನಮ್ಮ ಸಾಹಿತ್ಯ ಸಮ್ಮೇಳನಕ್ಕೆ ಭಾಗಿಯಾಗಿದ್ದರು. 3 ದಿನ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಏನೇನಿತ್ತು ಅಂತ ನೀವೆಲ್ಲ ಕೇಳೋದಾದರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಸಸಂಜೆ ಕಾರ್ಯಕ್ರಮಗಳು ಆ್ಯಂಡ್ ಪೊಲೀಸ್ನ ಒಂದು ಬ್ಯಾಂಡ್. ಇದು ದಸರಾದಲ್ಲಿ ಬಿಟ್ಟರೆ ಇಲ್ಲೇ ಮೊದಲ ಬಾರಿಗೆ ಪೊಲೀಸ್ ತನ್ನ ಬ್ಯಾಂಡಲ್ಲಿ ಒಂದು ಪ್ರೋಗ್ರಾಮ್ನ ಕೊಟ್ಟಿದ್ದು. ಆ್ಯಂಡ್ ಮೇಯ್ನ್ ಅಟ್ರಾಕ್ಷನ್ ಬಂದು ಪುಸ್ತಕ. ಸೊ 7 ಲಕ್ಷ ಜನ ಭೇಟಿ ನೀಡಿದರು ಈ ಸಮ್ಮೇಳನಕ್ಕೆ 3 ದಿನದಲ್ಲಿ. ಅದರಲ್ಲಿ 450 ಪುಸ್ತಕ ಮಳಿಗೆಗಳಿದ್ವು. 10 ಲಕ್ಷಕ್ಕೂ ಹೆಚ್ಚು ಕನ್ನಡಿಗರು ನಮ್ಮ ಕನ್ನಡ ಪುಸ್ತಕಗಳನ್ನು ಖರೀದಿಸ, ಇದು ಒಂದು ಹೆಮ್ಮೆಯಾದಂತಹ ವಿಷಯ. ಇನ್ನು ಊಟಕ್ಕೆ ಬಂದರೆ ಏನೇನಿತ್ತು, ಏನೇನು ವೆರೈಟಿ ಇತ್ತು ಅದೆಲ್ಲ ನಾನು ನಿಮ್ಗೆ ಹೇಳ್ತೀನಿ. ನೀವೀಗ ಸ್ವಲ್ಪ ಹಿಂದೆ ಕ್ಲಿಪ್ಪಲ್ಲಿ ನೋಡಿದ್ದೀರಲ್ಲ, ಅದೇ ಒಂದು ಮೇಯ್ನ್ ಸ್ಟೇಜ್ ಆಗಿರುತ್ತೆ. ಸೊ ಅಲ್ಲಿ ಬ್ಯಾಕ್ ಎಂಡ್ ಹೋಯ್ತು ಅಂತ ಅಂದರೆ ದೊಡ್ಡ ಸ್ಟೇಜ್ ಇರುತ್ತೆ. ಸೊ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಈಗ ನಾ ಇಲ್ಲಿ ತೋರಿಸ್ತಿರೋಂಥ ವಿಡಿಯೋ ಊಟದ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಎಂಟ್ರೆನ್ಸು. ಸೊ ಹೋಗೋ ಮಧ್ಯದಲ್ಲಿ ಇಲ್ಲಿ ಯಾವುದೋ ಒಂದು ರಂಗೋಲಿ ಡಿಸೈನ್ಸ್ ಬರೆಯೋದೆಲ್ಲ ಒಂದು ಇರುತ್ತೆ, ಆಟೋಮ್ಯಾಟಿಕ್, ಈಗೆಲ್ಲ ಮ್ಯಾನ್ಯುಯಲ್ ಇಲ್ಲ. ಸೊ ಆ ಡಬ್ಬಿನ ತಗೊಂಡು ಹೋಗೋಣ ಅಂತ ನಿಂತಿದ್ವಿ. ಇದೇ ಆ ಡಬ್ಬಿ, ಜಸ್ಟ್ 30 ರುಪೀಸ್. ಈ 4 ಎಳೆ 5 ಎಳೆ ಎಲ್ಲ ಬರೀತಾರಲ್ಲ, ಸೊ ಈ ಥರ ಕಾಣಿಸುತ್ತೆ ಆ ರಂಗೋಲಿ ಫೈನಲಿ ಆ ಡಬ್ಬದಿಂದ. ಒಂದು ತಗೊಂಡ್ವಿ, ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಟ್ರೈ ಮಾಡಿದ್ವಿ, ಚೆನ್ನಾಗಿಯೇ ಬಂತು. ಬಟ್ ತುಂಬ ರಂಗೋಲಿ ಅಂತೂ ವೇಸ್ಟ್ ಆಗುತ್ತೆ. 5 ಎಳೆಯಲ್ಲಿ ಬರಿತೀನಿ ಅಂತ ಅಂದರೆ ಬೆಟರ್ ನಾವು ಕೈಯಲ್ಲಿ ಬರೆಯೋದೇ ಬೆಟರ್ ಇರುತ್ತೆ. ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ ಅಷ್ಟೇ. ಓಕೆ, ಇಲ್ಲಿಂದ ಸೀದಾ ನಾವು ಟೈಮ್ ವೇಸ್ಟ್ ಮಾಡ್ದಂಗೆ ಹೊರಟಿದ್ದೆ ಭೋಜನಾಲಯ. ಸೊ ಆ್ಯಕ್ಚುಲಿ ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ಫಿಲ್ಟರ್ ವಾಟರ್ ಆಗಿರ್ಬೋದು ಆ್ಯಂಡ್ 3 ಟೈಮ್ಸ್ ಫುಡ್ಡನ್ನ ಪ್ರೊವೈಡ್ ಮಾಡಿದ್ದಾರೆ 3 ದಿನ ಕಂಟಿನ್ಯೂಸ್ ಆಗಿ, with evening coffee, tea and morning ಕೂಡ ಇತ್ತು ಏನೋ, ಅದು ನಂಗೆ ಗೊತ್ತಿಲ್ಲ, ಬಟ್ ಈವ್ನಿಂಗ್ ಇತ್ತು. ನಾವು ಹಾಗೆ ಒಂದು ರೌಂಡ್ ಹಾಕುವಾಗ ನಮಗೂ ಕೂಡ ಕಾಫಿ, ಟೀ, ಹಾಲು ಏನು ಬೇಕೆಲ್ಲ ಕೂಡ ಇಟ್ಟಿದ್ದರು. ಆ್ಯಂಡ್ ಟೇಸ್ಟ್ ಮ್ಯಾಟರಿಗೆ ಬಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಫುಡ್ಡು. ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ, ಅಷ್ಟು ಟೇಸ್ಟಿಯಾಗಿ ಮಾಡಿದರು. ಆ್ಯಂಡ್ ಇಲ್ಲಿ ಊಟ ಕೊಡ್ತಾರೆ, ಇಲ್ಲೇ ಊಟ ಫ್ರಂಟಲ್ಲಿ ಹಾಡುಗಳು. ಸೊ ಒಂದು ಸ್ಟೇಜ್ ಹಾಕ್ಬಿಟ್ಟಿದ್ರು. ಸೊ ಏನೋ ಒಂದು ಕಾರ್ಯಕ್ರಮ ಮಾಡ್ತಿರ್ತಾರೆ, ಮನರಂಜನೆ. ಇದೇ ಥರ 100 ಊಟದ ಕೌಂಟ್ರುಗಳಿದೆ. ಈ 100 ಊಟದ ಕೌಂಟ್ರುಗಳಲ್ಲಿ ಈ 3 ದಿನಗಳಲ್ಲಿ 6 ಲಕ್ಷ ಜನಕ್ಕೆ ಇವರು ಅನ್ನದಾನ ಮಾಡಿದ್ದಾರೆ. ಸೊ ದಾನಗಳಲ್ಲೇ ಒಂದು ಶ್ರೇಷ್ಠವಾದ ದಾನ ಅನ್ನದಾನ. ಏನು ಮಾಡೋದು ಇಲ್ಲಿ ಟೈಮ್ ಪಾಸ್ ಆಗಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಖಂಡಿತ ಇಲ್ಲ. ನಾನಲ್ಲಿ ಏನೊಂದು ನಿಮಗೆ ದೊಡ್ಡ ಸ್ಟೇಜ್ನ ತೋರಿಸ್ದೆ. ಆ ಸ್ಟೇಜಲ್ಲಿ ಕಂಟಿನ್ಯೂಯಸ್ ಮನರಂಜನೆ ಕೊಡ್ತಿರ್ತಾರೆ. ಡೊಳ್ಳು ಕುಣಿತ, ವೀರಗಾಸೆ, ಭರತನಾಟ್ಯ ಆ್ಯಂಡ್ ಯಕ್ಷಗಾನ, ಎಲ್ಲ ರೀತಿಯಾದಂಥ ಕಾರ್ಯಕ್ರಮಗಳು ಕಂಟಿನ್ಯೂಯಸ್ ಆಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನಡೀತಾನೇ ಇರುತ್ತೆ. ಸೊ ಮನರಂಜನೆಗೆ ಯಾವುದೇ ರೀತಿಯಾದ ಕೊರತೆ ಇಲ್ಲ. ಹಾಗೆ ಈವ್ನಿಂಗ್ ರಸಸಂಜೆ ಕಾರ್ಯಕ್ರಮಕ್ಕೆ ತುಂಬ ಜನ ಹಾಡುಗಾರರು, ರಾಜೇಶ್ ಕೃಷ್ಣನ್ ಆಗಿರ್ಬೋದು ಆ್ಯಂಡ್ ಕನ್ನಡತಿ ಸೀರಿಯಲ್ ರಜನಿ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಮಂಡ್ಯ ಶೈಲಿಯ ಮುದ್ದೆ, ಸಾಂಬಾರು, ಅನ್ನ, ಅದ್ರ ಜೊತೆಗೆ ಒಂದು ಪಲ್ಯ ಆ್ಯಂಡ್ ಒಂದು ಸ್ವೀಟ್, ಇದು ಮಧ್ಯಾಹ್ನದ ಊಟ. ಆ್ಯಂಡ್ ಈವ್ನಿಂಗ್ ಕೂಡ ಅದೇ ಥರ ಇರುತ್ತೆ. ಸೊ ಮೇ ಬಿ ಚಪಾತಿ, ರೋಟಿ ಜೊತೆಗೆ ಅನ್ನ, ಸಾಂಬಾರು, ಪಲಾವ್, ಒಂದು ಸ್ವೀಟು, ಈ ಥರ ಇವರು ಪ್ಲ್ಯಾನ್ ಮಾಡಿರ್ತಾರೆ. ನಮಗೂ ಏನಾದರೂ ಸಿಗ್ಬೋದೇನೋ ಅಂತ ನಾವು ಹಾಗೆ ನೋಡ್ತಾ ನೋಡ್ತಾ ಹೋದ್ವಿ. ಆ್ಯಕ್ಚುಲಿ ಇಷ್ಟು ಜನರ ಮಧ್ಯೆ ಡೌಟ್ ಇತ್ತು ಸಿಗೋದು. ನಾವು ಹೋಗಿದ್ದೇ ತುಂಬ ಲೇಟ್, ಸೊ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಕೊನೆಗೆ ಒಂದು ಪ್ಲೇಟ್ ಊಟ ಸಿಕ್ತು, ಅದನ್ನೇ ತಿನ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡಿದ್ವಿ. ಆ್ಯಂಡ್ ನಿಮ್ಗಾಗಲೇ ನಾನು ಇನ್ನೊಂದು ಇನ್ಫೋ ಹೇಳ್ತಿದ್ದೆ, ಈ ದಸರಾ ಟೈಮಲ್ಲಿ ಬಿಟ್ಟು ಇತಿಹಾಸದಲ್ಲೇ ಫಸ್ಟ್ ಟೈಮ್ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸ್ ಪಡೆ ಅವ್ರ ಬ್ಯಾಂಡನ್ನು ಈ ವೇದಿಕೆಯಲ್ಲೇ ಮಾಡಿದ್ದು.
ಕಂಟಿನ್ಯೂಸ್ ಆಗಿ 10 ಕನ್ನಡ ಗೀತೆಗಳನ್ನ ಹಾಡ್ತಾರೆ. ನಮಗೆ ಗೊತ್ತಿರೋ ಅಂಥದ್ದೇ, ಜೋಗದ ಸಿರಿ ಬೆಳಕಿನಲ್ಲಿ ಅಪಾರ ಕೀರ್ತಿ ಗಳಿಸಿದ ಒಂದು ಅಚ್ಚೇವು ಕನ್ನಡದ ದೀಪ ಆ್ಯಂಡ್ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಸೊ ಈ ಥರ 10 ಇದನ್ನು ಯೂಶ್ವಲಿ ದಸರಾ ಟೈಮಲ್ಲಿ ಬಿಟ್ಟರೆ ಇನ್ನೆಲ್ಲೂ ಆಡ್ತಿರ್ಲಿಲ್ಲ. So for the first time ಈ ವೇದಿಕೆಯಲ್ಲಿ ನಮ್ಮ ಪೊಲೀಸ್ ಬ್ಯಾಂಡ್ ಆಡಿರೋದು, ಇದು ಕೂಡ ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಸೊ ಈ ಮಧ್ಯದಲ್ಲಿ ಒಂದು ಗಲಾಟೆ ಗಲಾಬೆ ಶುರು ಆಗುತ್ತೆ. ಏನು ಅಂತ ಅಂದರೆ ನಾನ್ ವೆಜ್ನ ಕೊಡ್ತಿದ್ದಾರೆ ಅಂತ. ಸೊ ಆ್ಯಕ್ಚುಲಿ ನಾನ್ ವೆಜ್ ಎಲ್ಲ ಇಲ್ಲಿ ಕೊಡೋ ಹಾಗೆ ಇಲ್ಲ, ಯಾವುದೇ ರೀತಿ ಜಿಲ್ಲಾಡಳಿತ ಇದಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಬಟ್ ಸ್ಟಿಲ್ ಕೆಲವರು ಈ ಪ್ರಗತಿಪರ ಸಂಘಟನೆಗಳೇನಿರ್ತವೆ ಅವರು ಪರ್ಮಿಷನ್ ಇಲ್ದಲೇ 15,000 ಮೊಟ್ಟೆ ವಿತರಣೆ ಆಗಿರ್ಬೋದು ಆ್ಯಂಡ್ ಕಬಾಬ್ ಆಗಿರ್ಬೋದು, ಸಾಂಬಾರು, ಕೋಳಿ ಸಾಂಬಾರು ಆಗಿರ್ಬೋದು. ಸೊ ಈ ಥರ ಒಂದು ನ್ಯೂಸ್ ಕೇಳಿದ್ರು. ಬಟ್ ಇಮಿಡಿಯೇಟಾಗಿ ಪೊಲೀಸವರು ಅದನ್ನು ಸ್ಟಾಪ್ ಮಾಡ್ತಾರೆ, ಯಾವುದೇ ರೀತಿ ಇದನ್ನು ಕಂಟಿನ್ಯೂ ಮಾಡೋದಕ್ಕೆ ಬಿಡೋದಿಲ್ಲ. ಇದೆಲ್ಲ ಮಾಡಬಾರ್ದು ಆ್ಯಕ್ಚುಲಿ ಅಲ್ಲಿ. ಸೊ ಇನ್ನು ತುಂಬ ಎಕ್ಸಿಬಿಷನ್ ಮಾಡೆಲ್ಗಳಾಗಿರ್ಬೋದು, ಒಂದು ಮ್ಯಾಪ್, ಮಂಡ್ಯದ ಮ್ಯಾಪ್, ಎಲ್ಲೆಲ್ಲಿ ಏನೇನು ಪ್ರೇಕ್ಷಣೀಯ ಸ್ಥಳಗಳು ಎಲ್ಲ ಕೂಡ ತುಂಬ ಚೆನ್ನಾಗಿ ಎಕ್ಸಿಬಿಷನ್ ಮಾಡಿದ್ದಾರೆ. ಆ್ಯಂಡ್ ಇದು ಶೋಕೇಸ್ ಕೌಂಟರ್ ಅಂತೂ ತುಂಬಾ ಇದೆ. ನಾನು ಆಲ್ರೆಡಿ ಹೇಳಿದ್ನಲ್ಲ, 450ಕ್ಕೂ ಹೆಚ್ಚು ಪುಸ್ತಕಗಳ ಮಳಿಗೆ ಮಾಡಿದ್ದಾರೆ. ಸೊ ಅದೇ ಥರ ಸಪ್ರೇಟಾಗಿ ಈ ಎಕ್ಸಿಬಿಷನ್ಸ್ಗಳಿಗೆಲ್ಲ ಒಂದು ಕೌಂಟರ್ಗಳಿತ್ತು. ಸೊ ನೆಕ್ಸ್ಟ್ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯುತ್ತೆ ಅನ್ನೋದು ಯಾರಿಗಾದರೂ ಗೊತ್ತಿದೆ ಅಂತ ಅಂದರೆ ಹೇಳಿ, ಇಲ್ಲಾಂದರೆ ವಿಡಿಯೋ ಕೊನೆಯಲ್ಲಿ ನಾನೇ ಹೇಳ್ತೇನೆ. ಊಟ ಎಲ್ಲ ಮಾಡಿ ಆದವರು ಟೀ ಟೈಮ್ ಆದರೆ ನೆಕ್ಸ್ಟ್ ಹಾಲು, ಟೀ, ಕಾಫಿಗೆ ಅಂತ ಕೊನೆ ಕೌಂಟರ್ಗೆ ಹೋದರೆ ನಿಮಗೆಲ್ಲ ಸಿಗುತ್ತೆ. ಆ್ಯಕ್ಚುಲಿ ಇದು ಲಾಸ್ಟಲ್ಲಿ ಇಟ್ಟಿದ್ದಾರೆ ಅವ್ರದ್ದು ಟೆಕ್ನಿಕ್ ನೋಡಿ. ಇಲ್ಲಿ ತುಂಬ ಜನ ಕಡಿಮೆ ಇದ್ದರು, ಆ್ಯಕ್ಚುಲಿ ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಹಾಗೆ ವಾಕ್ ಮಾಡಿ ಹೋಗಿ ಬೈ ಚಾನ್ಸಲ್ಲಿ ನಮಗೆ ಸಿಕ್ಕಿದ್ದು. ಫೇಸ್ಬುಕ್ಕಲ್ಲೂ ಕೂಡ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಗ್ರೂಪನ್ನು ಕ್ರಿಯೇಟ್ ಮಾಡಿರ್ತಾರೆ. ಸೊ ಅಲ್ಲೂ ಕೂಡ 30,000ಕ್ಕೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇರ್ತಾರೆ. ಸೊ ಹೀಗೆ ಕನ್ನಡ ಸಮ್ಮೇಳನದಲ್ಲಿ ಡಿಜಿಟಲ್ ಕನ್ನಡ ಕೂಡ ಗೆದ್ದಿದೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಹಾಗೇ ಈ ಒಂದು ಸೈಡ್ ಕೌಂಟರಲ್ಲಿ ಚಿಕಿತ್ಸೆ ಕೂಡ ಇಟ್ಟಿರ್ತಾರೆ. ಸೊ ಅಲ್ಲಿ ತುಂಬ ಜನ ಹಾರ್ಟ್ ಪೇಷಂಟ್ಸ್ಗಳೇ ವಿಸಿಟ್ ಮಾಡಿ ಒಂದು ಉಚಿತ ಟ್ರೀಟ್ಮೆಂಟನ್ನು ತಗೊಂಡಿರೋದು ಕೂಡ ನಮ್ಮ ಕಣ್ಣಿಗೆ ಬಿದ್ದಿದೆ. ಸೊ ಇದೆಲ್ಲ ಎಕ್ಸಿಬಿಷನಲ್ಲಿ ಮಾಡಿರುವಂಥದ್ದು. ಆ್ಯಕ್ಚುಲಿ ಎಕ್ಸಿಬಿಷನ್ ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ನಮ್ಮ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಜನರು. ಇಲ್ಲಿ ಏನೋ ರೇಷ್ಮೆ ಗೂಡಿಗೆ ಮಾಡೋದು, ಇದೊಂದು ಏನು ಅಂತ ನನಗೆ ಮಾತ್ರ ಗೊತ್ತಾಗಲಿಲ್ಲ. ಯಾರಿಗಾದ್ರೂ ಗೊತ್ತಾದರೆ ಹೇಳಿ. ಇದೇನೋ ತೋಟಗಾರಿಕೆ ಸಂಬಂಧಪಟ್ಟಿದ್ದಿರ್ಬೋದು ಅಂತ ಬಂದೆ. And fish tank, colour colour fish, ಎಲ್ಲ ಥರದ ಫಿಶ್ ಇತ್ತು.
ಇದು ಮಾರಾಟಕ್ಕೆ ಇದೆಯೋ ಏನೋ ನನಗೆ ಗೊತ್ತಾಗಲಿಲ್ಲ, ಬಟ್ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿಂದ ನೆಕ್ಸ್ಟು ಮುಂದೆ ಹೋದರೆ ಮಂಡ್ಯದಲ್ಲಿ ಏನೇನು ಕೃಷಿ ಬೆಳಿತೀವಿ, ಸೊ ಅಲ್ಲಿ ಕಟಾವು ಮಾಡೋದಾಗಿರ್ಬೋದು, ಯಾವ ಮಷಿನ್ಸ್ ಯೂಸ್ ಮಾಡ್ತಾರೆ, ಆ್ಯಂಡ್ ಬೆಳೆ ಚಿಕ್ಕದ್ರಿಂದ ನೆಕ್ಸ್ಟ್ ಈ ಕಬ್ಬು ಮೇಯ್ನ್ ಕ್ರಾಪ್ ಕಬ್ಬಲ್ಲ, ಸೊ ಆ ಕಬ್ಬು ಬೆಳೆದು ಕಟ್ಟೆಲ್ಲ ಆದಮೇಲೆ ಕೊನೆಗೆ ಉಳಿದಿರೋ ಕಬ್ಬನ್ನ ಹೇಗೆ ನಾಶ ಮಾಡ್ತಾರೆ, ಅದೆಲ್ಲವನ್ನು ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗೇ ತೋರಿಸಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ಈ ಪಾರ್ಟ್. ತುಂಬ ಎಫರ್ಟ್ ಇದೆ ಇಲ್ಲಿ, ಎಲ್ಲ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ್ಯಂಡ್ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಆ್ಯಂಡ್ ಅಲ್ಲಿ ಕೋಳಿ, ನಾಟಿ ಕೋಳಿ ರಿಯಲ್ ಆಗಿತ್ತು, ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿ ಸಾಕಿದ್ದಾರೆ, ಅದೆಲ್ಲದೂ ಕೂಡ ಇಲ್ಲಿ ಎಕ್ಸಿಬಿಟ್ ಮಾಡಿದರು. ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದರೆ ಸ್ಕೂಲ್ ಟೈಮಲ್ಲೆಲ್ಲ ಒಂದು ನೆನಪಾಗೋದು, ಯಾವಾಗಲೂ ಕ್ವಿಝ್ ಟೈಮು, ಆ ಥರ ಟೈಮಲ್ಲಿ ಒಂದು ಕ್ವಶನ್ ಕೇಳ್ತಿರೋರು. ಈಗ ಫಾರ್ ಎಕ್ಸಾಂಪಲ್ 76ನೇ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತು, ಅಥವಾ ಎಷ್ಟನೇ ಸಮ್ಮೇಳನ ಇಂಥ ಪ್ಲೇಸಲ್ಲಿ ನಡೀತು. ಸೊ ಅವಾಗೆಲ್ಲ ಜಸ್ಟ್ ಆ ಪ್ಲೇಸ್ ನೇಮು ಆ್ಯಂಡ್ ಇಸ್ವಿ ಎಷ್ಟನೇದು ಅನ್ನೋದು ಮಾತ್ರ ನಾವು ನೆನ್ಪಿಟ್ಕೋತಿದ್ವಿ. ಬಟ್ ನಾನು ಯಾವತ್ತೂ ಲೈವಾಗಿ ಹೋಗಿ ನೋಡಿರಲಿಲ್ಲ ಹೇಗಿರುತ್ತೆ ಏನು ಅಂತ. So this is my first Kannada Sahitya Sammelana ನಾನು ವಿಸಿಟ್ ಮಾಡಿದ್ದು ಅಂತ ಹೇಳ್ಬೋದು. ಹಾಗೆ ನಾನೊಂದು ಕ್ವಶನ್ ಕೇಳಿದ್ದೆ, ನೆಕ್ಸ್ಟ್ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೀತಿದೆ ಅಂತ. ಸೊ ಯಾ, ನೆಕ್ಸ್ಟ್ ಒನ್ 88ನೇ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನಡೀತಿದೆ. ಸೊ ಏನಕ್ಕೆ ಬಳ್ಳಾರಿಯಲ್ಲಿ ಅಂತ ಅಂದರೆ, ನಮ್ಮ ಆ ಬಳ್ಳಾರಿ ಲೈಕ್ ಒಂದು ಗಡಿನಾಡು. ಸೊ ಅಲ್ಲಿ ನಮ್ಮ ಕನ್ನಡದ ಒಂದು ಕಹಳೆಯನ್ನು ಊದುವ ಉದ್ದೇಶ ಅವರಿಗೆ ಇರೋದರಿಂದ 88ನೇ ಸಾಹಿತ್ಯ ಸಮ್ಮೇಳನ ನಿಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಸೊ ಬಳ್ಳಾರಿ ಜಿಲ್ಲೆಯಲ್ಲಿ 1926ರಲ್ಲಿ ನಡೆದಿತ್ತು. ಸೊ ಅದಾದಮೇಲೆ ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇರೋದು I think. Ballari ಗಡಿನಾಡಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅಲ್ಲಿ ಜನಕ್ಕಂತೂ ತುಂಬ ಖುಷಿಯಾಗಿರುತ್ತೆ, ಯಾಕಂದರೆ 66 ವರ್ಷಗಳ ಆದಮೇಲೆ ಸಾಹಿತ್ಯ ಸಮ್ಮೇಳನ ಅಲ್ಲಿ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದಾರೆ ಅಂತ ಅಂದರೆ 6 ದಶಕಗಳ ನಂತರ ಅಲ್ಲಿ ಮಾಡ್ತಿದ್ದಾರೆ. ಸೊ ಲಾಸ್ಟ್ ಆಗಿದ್ದು 40ನೇ ಸಮ್ಮೇಳನ ಬಳ್ಳಾರಿಯಲ್ಲಿ ಮಾಡಿರ್ತಾರೆ. ನಾವೀಗ ಇರೋದು 88ನೇ ಸಾಹಿತ್ಯ ಸಮ್ಮೇಳನ ಅಲ್ಲಿ ಆಗುತ್ತೆ. ಪ್ರಯತ್ನ ಪಡಿ, ಬಳ್ಳಾರಿಯಲ್ಲಿ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ಎಲ್ಲರೂ ಕೂಡ ಬಳ್ಳಾರಿಗೆ ಹೋಗಿ ಸಾಹಿತ್ಯ ಸಮ್ಮೇಳನ ಮಾಡಿ. ಇದು ನೆಕ್ಸ್ಟ್ ಆಗುವಂತಹ ಸಮ್ಮೇಳನ. ಸೊ 89ಕ್ಕೆ ಎಲ್ಲಿ ಆಗ್ಬೋದು ಅಂತ ಇದಕ್ಕೂ ತುಂಬ ಆಲ್ರೆಡಿ ಫೈಟ್ ಇದೆ. ಚಿಕ್ಕಮಂಗ್ಳೂರು ಮಾಡಬೇಕು ಅಂತಿದ್ದಾರೆ, ತುಮಕೂರು ಆ್ಯಂಡ್ ನ್ಯೂ ಡೆಲ್ಲಿ, ಈ 3 ಪ್ಲೇಸಲ್ಲೂ ಮಾಡಿ ಅಂತ ತುಂಬಾ ಒಂದು ಬೇಡಿಕೆ ಇದೆ. ಸೊ 89ನೇ ಸಾಹಿತ್ಯ ಎಲ್ಲಿ ಆಗುತ್ತೆ ಅನ್ನೋದು ಇನ್ನೂ ಡಿಸೈಡ್ ಆಗಿಲ್ಲ, ಬಟ್ ಪೈಪೋಟಿ ಅಂತೂ ತುಂಬಾ ಇದೆ. ಬಳ್ಳಾರಿ ಫೈನಲ್ ಮಾಡಿದ್ದು ಬಳ್ಳಾರಿಯಲ್ಲೇ ಆಗಬೇಕು ಅಂತ ಶನಿವಾರ ರಾತ್ರಿ ಒಂದು 90% ಜನ ಇರ್ತಾರೆ. ಸೊ ಅವರು ತೀರ್ಮಾನಕ್ಕೆ ಬಂದರು ಬಳ್ಳಾರಿಯಲ್ಲೇ ಆಗಬೇಕು ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ ಇವಾಗ ಚಿಕ್ಕಮಂಗ್ಳೂರಿನಲ್ಲಿ ಮಾಡಿ 25 ವರ್ಷ ಆಗಿದೆ. ಆ್ಯಂಡ್ ನಮ್ಮ ಕಲ್ಪತರು ತುಮಕೂರಿನಲ್ಲಿ ಮಾಡಿ ಒಂದು 30 ವರ್ಷ ಕಳೆದಿದೆ. ಸೊ ಬಟ್ 66 ವರ್ಷಗಳೇ ಆಗಿದೆ ನಮ್ಮ ಬಳ್ಳಾರಿಯಲ್ಲಿ ಮಾಡಿ ಅಂತ ಕೊನೆಗೆ ಈ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಕಾಫಿನಾಡಲ್ಲಿ ಈ ಸರಿನಾರು ಸಿಕ್ಕಿಲ್ಲ 88ಕ್ಕೆ, 89ಕ್ಕೆ ನಮಗಾದರೂ ಕೊಡಿ ಅಂತ ಜಗಳದಲ್ಲಿದೆ. ಹಾಗೆ ತುಮಕೂರು ಸಿದ್ಧಗಂಗಾ ಮಠಗಳ ಶ್ರೀಗಳೇನಿದ್ದಾರೆ ಅವರು ಕೂಡ 89ನೇ ಸಾಹಿತ್ಯ ಸಮ್ಮೇಳನನ ನಮಗೆ ಕೊಡಿ ಅಂತ. ಬಟ್ ನಮ್ಮ ಕುಮಾರಸ್ವಾಮಿಯವರು ದೆಹಲಿಯಲ್ಲಿ ಮಾಡಿ ನಾನು ಸಹಕರಿಸ್ತೀನಿ ದೆಹಲಿಯಲ್ಲಿ ಮಾಡೋದಕ್ಕೆ ಅಂತ ಅವರೊಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಸೊ 89 ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ಜರುಗುತ್ತೆ ಅನ್ನೋದು ಇನ್ನೂ ಕೂಡ ಡಿಸೈಡ್ ಆಗಿಲ್ಲ, ಕಾದು ನೋಡಬೇಕು. ಇನ್ನೂ ಒಂದು ವಿಷಯ, ತುಂಬ ಜನ ಇದೆಲ್ಲ ಇಂಟ್ರೆಸ್ಟೇ ಇರಲ್ಲ, ಸಮ್ಮೇಳನ ಸಮಾವೇಶ ಎರಡೂ ಒಂದೇ ಅಂತ ಅಂದ್ಕೊಬಿಟ್ಟಿರ್ತಾರೆ. ಸಮ್ಮೇಳನ ಬೇರೆ, ಸಮಾವೇಶನೇ ಬೇರೆ. ಸಮಾವೇಶ ಮಾಡೋದು ನಮ್ಮ ಪಕ್ಷಗಳು ಏನಿರುತ್ತೆ, ನಮ್ಮ ರಾಜಕೀಯ ಪಕ್ಷಗಳೇನಿರುತ್ತೆ, ಸೊ ಅಲ್ಲಿ ಯಾವ ನಿಟ್ಟಿನಲ್ಲಿ ಒಂದು ನಿರ್ಧಾರ ತಗೋಬೇಕು, ಅಲ್ಲಿ ಏನು ಕೆಲಸ ಕಾರ್ಯಗಳಾಗಬೇಕು ಅಲ್ಲಿ ಮಾತಾಡೋದು ಸಮಾವೇಶ. ಸಮ್ಮೇಳನ ಅಂತ ಅಂದರೆ ನಮ್ಮ ಒಂದು ಕನ್ನಡದ ಬಗ್ಗೆ, ನಮ್ಮ ನುಡಿ ಬಗ್ಗೆ ಮಾತಾಡುವಂತಹ ಒಂದು ವೇದಿಕೆ. ಸೊ ಆದಷ್ಟು ಈ ಥರ ವೇದಿಕೆಗಳಿಗೆ ನಮ್ಮ ಕನ್ನಡಿಗರು ಹೋಗಿ ಪಾರ್ಟಿಸಿಪೇಟ್ ಮಾಡಿ ಆ್ಯಂಡ್ ಇನ್ನು ತುಂಬ ನಮ್ಮ ಕನ್ನಡವನ್ನು ಉಳಿಸೋದಕ್ಕೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಊಟ ಎಲ್ಲ ಮುಗಿಸಿ ಒಂದು ರೌಂಡ್ ಎಕ್ಸಿಬಿಷನ್ ರೌಂಡ್ ಹಾಕೋಣ ಅಂತ ಹೊರಟ್ವಿ. ಸೊ ನಮಗೆ ಅವತ್ತು ಊಟ ಸಿಕ್ಕಿದ್ದು ಕೇಸರಿ ಬಾತ್ ಇತ್ತು, ಒಂದು ಕೊಬ್ಬರಿ ಮಿಠಾಯಿ ಸ್ವೀಟು, ಪಲಾವ್, ಪಲ್ಯ, ಪಲ್ಯ ಎರಡು ಥರ, ಕ್ಯಾರೆಟ್ ಪಲ್ಯ ಆ್ಯಂಡ್ ಕಡಲೆಕಾಳು ಪಲ್ಯ ಆ್ಯಂಡ್ ಅನ್ನ ಸಾಂಬಾರು. ಇಷ್ಟು ಇತ್ತು ಊಟ. ಹೊಟ್ಟೆ ತುಂಬಿತು ಆ್ಯಂಡ್ ಟೇಸ್ಟಿಯಾಗಿ ಕೂಡ ಇತ್ತು. ಇದು ನಮ್ಮ ಆ ದಿನದ ಊಟ. ಆ್ಯಂಡ್ ಇಲ್ಲಿ ಸ್ಟೇಜ್ ಹತ್ರ ಆಲ್ರೆಡಿ ಫಂಕ್ಷನ್ಸ್ ಎಲ್ಲ ಶುರು ಆಗಿಬಿಟ್ಟಿತ್ತು. ನಾನು ಹೇಳ್ದಂಗೆ ಪೊಲೀಸರು ಅವತ್ತು ಬ್ಯಾಂಡನ್ನು ತೋರಿಸ್ತಾಯಿದ್ರು. ಯಕ್ಷಗಾನ ಆಗಿರ್ಬೋದು ಮತ್ತು ವೀರ್ಗಾಸೆ, ಅವರೆಲ್ಲ ಕೂಡ ಬ್ಯಾಕ್ ಎಂಡಲ್ಲಿ ಪ್ರಿಪ್ರೇಷನ್ನ ಮಾಡ್ಕೋತಿದ್ರು. ತುಂಬ ದೊಡ್ಡ ಸ್ಟೇಜ್ನ ಹಾಕಿದ್ರು. ಆ್ಯಂಡ್ ಇದು ಎಲ್ಲಿ ಹೋಗೋದು, ಹೆಂಗೆ ರೂಟ್ ಹೆಂಗೆ ಅಂತ ಅಂದರೆ ಬೆಂಗಳೂರು ಮತ್ತು ಮೈಸೂರು ಎಕ್ಸ್ಪ್ರೆಸ್ ಹೈವೇಲಿ ಹೋಗ್ಬೋದು. ಸೊ ಎಕ್ಸ್ಪ್ರೆಸ್ ಹೈವೇಲೇ ನಿಮಗೆ ಸಿಗುತ್ತೆ. ಮದ್ದೂರು ಎಂಟ್ರಿ ಆದಮೇಲೆ sanjo hospital ಪಕ್ಕದಲ್ಲೇ ಈ ಸ್ಟೇಜನ್ನು ಹಾಕಿರ್ತಾರೆ. ಸೊ ನೀವು ಮೈಸೂರು ಕಡೆಯಿಂದ ಬರೋದಾದರೆ ಮೈಸೂರು ಕಡೆಯಿಂದ ಕೂಡ ಬರ್ಬೋದು. ಮೈಸೂರು, ಮಂಡ್ಯ ಆ್ಯಂಡ್ ಮಂಡ್ಯದಿಂದ KSRTC bus ಫೆಸಿಲಿಟಿನೇ ಇದೆ, ಅವರೇ ಕರ್ಕೊಂಡೋಗಿ ಬಿಡ್ತಾರೆ. ಇಲ್ಲಾಂದರೆ ಟ್ರಾಫಿಕ್ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತ ಈ ಥರ ಮಾಡಿದ್ದಾರೆ. ಮಂಡ್ಯ ಬಸ್ ಸ್ಟಾಪಿಂದನೇ ಫೆಸಿಲಿಟಿ ಇದೆ.
ಸೊ ಇದಾಗಿತ್ತು ಈವ್ನಿಂಗ್ನ ಲೈಟಿಂಗ್ಸ್ ಮಂಡ್ಯದಲ್ಲಿ. ಮಂಡ್ಯ ಪೂರ್ತಿ ಜಗಮಗಿಸ್ತು ಅಂತಲೇ ಹೇಳ್ಬೋದು. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much. Bye ಎಲ್ರಿಗೂ.